ಎಲ್ಲರಿಗೂ ನಮಸ್ಕಾರ ರೀ. ಮುಂಜಾನೆ ಶುಭ ವಂದನೆಗಳು. ಇವತ್ತು ನಾನು ನಾಷ್ಟಾಕ್ಕೆ ಗೋಧಿ ಕಡುಬು, ಬಟ್ಲು ಕಡುಬು ಅಂತಾರೆ ಅಥವಾ ಕುಚ್ಚಿದ ಕಡುಬು ಅಂತಾರೆ ರೀ ಅದನ್ನು. ಮತ್ತು ಅದ್ರ ಜೊತೆಗೆ ಮೆಂತ್ಯ ಚಟ್ನಿ ಮಾಡಾಕ್ತೀನಿ. ಇದು ಮೆಂತ್ಯ ಚಟ್ನಿ ಏನೈತೆ ನೋಡ್ರಿ, ಬಾಣತಿಯರಿಗೆ ಮತ್ತು ಅಶಕ್ತರಿಗೆ, ಸೊಂಟ ನೋವು ಬಂದವ್ರಿಗೆ, ಅಂದ್ರೆ ಅವರಷ್ಟೇ ತಿನ್ಬೇಕಂತೇನಿಲ್ಲ, ಯಾರು ಬೇಕಾದವರು ತಿನ್ಬೋದು. ಭಾಳ ರುಚಿ ಇರ್ತೈತೆ ರೀ. ತುಪ್ಪದ ಜೊತೆ ಚಟ್ನಿ ಹಾಕ್ಕೊಂಡು ನೀವು ಆ ಕಡುಬುನಾಗ ತಿಂದ್ರಿ ಅಂತಂದ್ರೆ ನೀವು ಎಷ್ಟು ತಿಂತೀರಿ ಅನ್ನೋದು ಆಮೇಲೆ ಗೊತ್ತಾಗತ್ತೆ ರೀ. ಮಾಡ್ಕೊಂಡು ನೋಡಿರಿ, ಭಾಳ ಟೇಸ್ಟ್ ಆಕತ್ತಿದೆ. ಇದಕ್ಕೇನು ಬೇಕಪ್ಪ ಅಂತಂದ್ರೆ ಮೇನ್ ಫ್ರೆಶ್ ಒಂದು ಸ್ವಲ್ಪ ಚಲೋ ತಂದು ಒಣ ಕೊಬ್ಬರಿ ಒಂದು ಅರ್ಧ ಗಿಟಕ್ನಾಗ ಒಂದು ಮುಕ್ಕಾಲು ತೊಗೊಂಡೇನಿ ರೀ ನಾನು. ಆಮೇಲೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಅಂದರೆ ಇವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೀನಿ ರೀ, ಇವು ಟೇಸ್ಟ್ ಇಲ್ಲ, ಸುಮ್ಮ ರುಚಿಗೆ ಅಷ್ಟೇ ರೀ ಇದು. ಆಮೇಲೆ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್, ನಿಮ್ಗೆ ಕಹಿ ಭಾಳ ಬ್ಯಾಡಾಗೈತಪ್ಪ ಅಂತಂದ್ರೆ ಅರ್ಧ ಸ್ಪೂನ್ ಮೆಂತ್ಯ ತೊಗೋರಿ. ಇಷ್ಟು ಮೆಂತ್ಯದ ಕಾಳು ತೊಗೊಂಡೇನಿ ರೀ. ಮತ್ತು ಸ್ವಲ್ಪ ಬೆಲ್ಲ, ನಿಮ್ಗೆ ಬೆಲ್ಲ ಇಷ್ಟು ಬೇಡ ಅಂತಂದ್ರೆ ಬಿಡಿರಿ, ಸ್ಕಿಪ್ ಮಾಡಿರಿ. ನಾವು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡೇನಿ. ಸ್ವಲ್ಪ ಬೆಳ್ಳುಳ್ಳಿ, ಮತ್ತೊಂಚೂರು ಕರಿಬೇವು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಮತ್ತು ಹುಣಸೆ ಹಣ್ಣು, ಮತ್ತೇನ್ರಿ ಉಪ್ಪು. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸರ್ನಾಗ ಗ್ರೈಂಡ್ ಮಾಡಿರಿ. ಫಸ್ಟ್ ಡ್ರೈ ಇದ್ದದ್ದೆಲ್ಲ ಗ್ರೈಂಡ್ ಮಾಡಿ ನೈಸ್ ಆದಮೇಲೆ ಇವನ್ನೆಲ್ಲ ಪೌಡ್ರ್ ಲಘು ಹಾಕೋರಿ ಇವು. ಇವನ್ನೆಲ್ಲ ಹಾಕಿ ನೀರು ಹಾಕಿ ಸಣ್ಣಗೆ ಚಟ್ನಿ ಮಾಡಿರಿ. ಪೇಸ್ಟ್ ಅಗದಿ ನುಣ್ಣಗೆ ಪೇಸ್ಟ್ ಮಾಡಿರಿ, ರವೆ ರವೆ ಥರ ಬೇಡ. ಆಮೇಲೆ ಇದನ್ನು ಹೊರಗಡೆ ಇಟ್ಕೊಂಡು ಒಂದೆರಡು ದಿನ ತಿನ್ಬೋದು ರೀ. ಫ್ರಿಜ್ನಾಗ ಇಟ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇಲ್ಲ ನಮ್ಗೆ ನಡೀತೈತೆ ಅಂತಂದ್ರೆ ನೀವು ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು. ಚಟ್ನಿ ಆದಮೇಲೆ ತೋರಿಸ್ತೀನಿ ರೀ. ನೋಡಿರಿ, ರುಬ್ಕೊಂಬಂದಿದ್ದು ಮೆಂತ್ಯ ಚಟ್ನಿ ರೀ ಇದು. ನೈಸಾಗಿ ರುಬ್ಕೊಂಬಂದೀನಿ. ಆಮೇಲೆ ಈಗ ಇಂಥ ಗ್ಲಾಸ್ ಅದಾವ್ರಿ ನಮ್ಮ ಮನ್ಯಾಗ. ಈ ಗ್ಲಾಸ್ ನೀವು ಯಾವ ಅಳತೆರ ತೊಗೋರಿ. ಇಂಥ ಗ್ಲಾಸಲ್ಲೇ ಒಂದು ಗ್ಲಾಸ್ ನೀರು ತೊಗೊಂಡೀನಿ, ಮತ್ತು ಒಂದು ಅರ್ಧ ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಇಲ್ಲೇ ಗ್ಯಾಸ್ ಹಚ್ಚೀನಿ. ಒಂದು ಗ್ಲಾಸ್ ನೀರು ಕುದಿಯಾಕೆ ಇಡ್ತೇನೆ ರೀ. ಇದು ಚೆಂದಾಗಿ ಮಾಡ್ಬೇಕು ರೀ. ಕುದಿಯಾಕೆ ಇಟ್ಟಿಂದ ಇದಕ್ಕೆ ಒಂಚೂರು ಒಂದಿಷ್ಟು ಉಪ್ಪು ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ನೀರನ್ನು ಹುದಾಡಿಸ್ಬೇಕು ರೀ. ಅಂದ್ರೆ ಕುದಿಸ್ಬೇಕು ರೀ, ಅದು ಮಳ್ಬೇಕು. ನೀರು ಮಳಕತ್ತ ಶುರು ಆತ್ರಿ. ಈಗ ಇದ್ರೊಳಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟು ಜಿಗಿಟ್ ಹಾಕ್ಕೊಂತೇವಲ್ಲ ರೀ ನಾವು, ಮುದ್ದೆ ಮಾಡ್ತೇವಲ್ಲ ಹಂಗೆ ಸೇಮ್ ಹಂಗೆ ಮಾಡ್ಬೇಕ್ರಿ.
ಇದು ಸ್ವಲ್ಪ ನೀರು ಹೋದಾಡಕತ್ತೈತೆ ರೀ. ನೋಡಿರಿ, ನೀರು ಹೋದಾಡಕತ್ತಿಂದ ಈ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಫುಲ್ ಸಾಣಿಸಿ ತೊಗೊಂಡಿದ್ದ ಅಕ್ಕಿ ಹಿಟ್ಟು ಇದಕ್ಕೆ ಹಾಕ್ಬಿಡ್ಬೇಕು ರೀ. ಅರ್ಧ ಕಪ್ಪು ಹಾಕಿ ಬಂದ್ ಮಾಡ್ಬೇಕು ರೀ. ಇದನ್ನು ಬಂದ್ ಮಾಡಿ ಇದನ್ನು ಪೂರ ಕೂಡಿಸ್ಬೇಕು ರೀ. ಗಂಟೆನಾಗಲ್ಲ ರೀ ಅದು. ನೋಡಿರಿ, ಈ ಹಿಟ್ಟು ತಿರ್ಕೊಂಡಿದ್ದು ಇದನ್ನು ಕೊಮ್ಮಣಿಗೆ ಹಾಕೀನಿ ರೀ. ಹಾಕಿ ಇದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೀನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ಗೋಧಿ ಹಿಟ್ಟು ಹಾಕೋರಿ. ಕೈ ಬಿಸಿ ಇರ್ತದೆ, ಬಿಸಿ ತಾಗ್ತದೆ ರೀ ಸ್ವಲ್ಪ. ಅದಕ್ಕೆ ಅನ್ಕತ್ತ ಅದನ್ನು ಒಣ ಹಿಟ್ಟಿನಾಗ ಹಿಂಗೆ ಮಿಕ್ಸ್ ಮಾಡಿ ನೋಡಿರಿ, ಈ ರೀತಿ ನಾದ್ಕೊಂಡೇನಿ ರೀ ಇದನ್ನು. ನಿಮ್ಗೆ ತೋರಿಸಿದ್ನಲ್ಲ ಆಗಲೇ, ಗೋಧಿ ಹಿಟ್ಟು ಹಾಕ್ಕೊಂಡು ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ತೊಗೊಂಡು ಹಿಂಗೆ. ನನಗೂ ಅಷ್ಟು ಬರೋದಿಲ್ಲ ರೀ, ನೀವೆಲ್ಲರೂ ಗೊತ್ತಿರೋರು ಇರ್ತೀರಿ, ಇಂಥವು ಭಾಳ ಮಂದಿಗೆ ಗೊತ್ತಿರ್ತೈತಿ. ಸುಮ್ಮ ನನಗೂ ಒಬ್ರು ಕಲಿಸ್ಕೊಟ್ಟಾರ್ರಿ ಇದನ್ನು. ಹಿಂಗೆ ಬಟ್ಲದ ಆಕಾರ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ನೋಡಿರಿ ಹಂಗೆ ಮಾಡಬೇಕು. ಭಾಳ ತೆಳ್ಳಗೂ ನಡೆಯಂಗಿಲ್ಲ. ಹಿಂಗೆ ಮಾಡ್ಬೇಕು ನೋಡಿರಿ. ಹಿಂಗೆ ಮಾಡಿ ಇಷ್ಟು ಇಟ್ಕೊಂಡು ಆಮೇಲೆ ನೀವು ಕುಕ್ಕರ್ನಾಗರ ಇಟ್ಟು ಬೇಯಿಸ್ಬೋದು ಅಥವಾ ಇಡ್ಲಿ ಕುಕ್ಕರ್ನಾಗ ಇಟ್ಟು ಬೇಯಿಸ್ಬೋದು, ಅಥವಾ ಕೆಳಗೊಂದು ಪಾತ್ರೆ ಒಳಗೆ ನೀರು ಹಾಕಿ ನಾ ಆಮೇಲೆ ತೋರಿಸ್ತೇನೆ ರೀ. ಅವಲಕ್ಕಿ ತೂತಿನ ಸಾಣಿಗೆ ಇರ್ತದಲ್ಲ ರೀ, ಅದರೊಳಗಿಟ್ಟು ನೀವು ಬೇಯಿಸ್ಬೋದು. ಕೈ ತುಪ್ಪ ಹಚ್ಕೊಂಡು ಇದಕ್ಕೆ ನೋಡಿರಿ ಬಟ್ಲು ಕಡುಬು ಅಂತಾರೆ. ಹಿಂಗೆ ಮಾಡಿ ಹಿಂಗೆ ಇಟ್ಕೋಬೇಕ್ರಿ. ಇನ್ನು ಒಂದೊಂದು ಬೇರೆ ಟೈಪ್ ಮಾಡಿ ನಿಮ್ಗೆ ಹೆಂಗೆ ಯಾವ ಶೇಪ್ ಬೇಕು ನೋಡಿರಿ ಆ ಶೇಪ್ ಮಾಡಿರಿ, ಅಥವಾ ಹಿಂಗೂ ಮಾಡ್ಬೋದು ರೀ. ಇನ್ನೊಂದು ಹಿಂಗೆ ಮಾಡ್ತಾರೆ, ಪೊಳ್ ಕಡುಬು ಅಂತಾರೆ ಇದಕ್ಕೆ. ಹಿಂಗೆ ಮಾಡ್ತಾರೆ. ಹಿಂಗೆ ಮಾಡಿ ಫುಲ್ ಒಳಗೆಲ್ಲ ಪೊಳ ಇರ್ತೈತೆ ರೀ. ಮ್ಯಾಲೆ ಇದನ್ನು ಹಿಂಗೆ ಅಂಟಿಸ್ಬಿಡೋದ್ರಿ, ಒಳಗೆ ಪೊಳ್ಳು ಇರ್ತೈತಿ. ಈ ರೀತಿಯೂ ನೀವು ಮಾಡ್ಕೋಬೋದು ರೀ. ಇಷ್ಟು ಮಾಡಿಂದ ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ. ನಾ ಇಷ್ಟು ಮಾಡ್ಕೊಂಬರ್ತೀನಿ. ನೋಡಿರಿ, ಇಂಥ ಬೊಗಣ್ಯಾಗ ಪಾತ್ರೆ ಒಳಗೆ ನಾನು ನೀರು ಕುದಿಯಾಕಿಟ್ಟೀನಿ ರೀ. ಇಟ್ಟು ಅದ್ರ ಮೇಲೆ ಒಂದು ತೂತಿನ ಸಾನ್ಗೆ ಇಡ್ಬೇಕು ರೀ. ಇಟ್ಟು ಏನು ಮಾಡಬೇಕು ಅಂತಂದ್ರೆ, ಇವೆಲ್ಲ ಕಡುಬು ಮಾಡ್ಕೊಂಡೆ ನೋಡಿರಿ. ಈ ಕಡುಬುಗಳನ್ನು ಇದ್ರೊಳಗೆ ಜೋಡಿಸ್ಬೇಕು ರೀ. ಸಣ್ಣ ಉರಿ ಇಟ್ಕೊಂಡು ಹಿಂಗೆ ಜೋಡಿಸ್ಬೇಕು ರೀ. ನೋಡಿರಿ, ಈ ರೀತಿ ಬೇಯಕ್ಕೆ ಹಾಕಿ ಅದನ್ನೆಲ್ಲ ಜೋಡಿಸಿ ಹಿಂಗೆ ಒಂದು ಮ್ಯಾಗ ಮುಚ್ಚಿಬಿಟ್ಟು ಒಂದು 10ರಿಂದ 12 ನಿಮಿಷ ನಾವು ಇದನ್ನು ಸಣ್ಣ ಉರಿಯೊಳಗೆ ಬೇಯಿಸ್ಬೇಕು ರೀ. ಅವಾಗ ಕಡುಬು ತಯಾರಾಕವು. ನೋಡಿರಿ, ಕಡುಬು ಕುದ್ದೂರಿ ಈಗ. ಹೌದಾ? ನೋಡಿರಿ, ನಿಮ್ಗೆ ಹತ್ತಿರದ ತೋರಿಸ್ತೀನಿ. ಕಲರ್ನು ಚೇಂಜ್ ಆಗ್ಯಾವು ಮತ್ತು ಒಂಥರ ಬೆಂದಿದ್ದು ಪರಿಮಳನ ಬೇರೆ ಇರ್ತೈತೆ ರೀ. ನೋಡಿರಿ, menthya chutney ಮತ್ತು ಗೋಧಿ ಹಿಟ್ಟಿನ ಬಟ್ಟಲು ಕಡುಬು, ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ದು. ಈಗ ನಮ್ಮ ಯಜಮಾನ್ರು ಹಾಕ್ಕೊಟ್ಟೇನಿ ರೀ ಅವ್ರಿಗೆ, ತಿಂತಾರೆ. ನೀವು ಈ ರೀತಿ ಮಾಡ್ಕೊಂಡು ಟೇಸ್ಟ್ ನೋಡಿರಿ, ಭಾರಿ ಮಸ್ತ್ ಇರ್ತೈತಿ. ಈ ರೀತಿ ತುಪ್ಪದ ಜೊತೆಗೆ ಇದನ್ನು ಹಾಕ್ಕೊಂಡು ತಿನ್ನಬೇಕು. ಹೆಂಗಾಗೈತೆ ರೀ?
ಸೂಪರ್.